ಇಬ್ಬರಿಗೂ ಕಲಾವಿದರಿಗೆ ಸನ್ಮಾನ ಮಾಡ್ತಾರೆ. ಜೊತೆಗೆ ಮಹಿಳಾ ಪಾತ್ರಧಾರಿಗಳು ಇಲ್ಲಿ ವೇದಿಕೆ ಬರಬೇಕು. ನೀವೆಲ್ಲರೂ ಬಂದವರೆಲ್ಲ ನಿಮ್ಮ ಬಾಯಿಂದಲೇ ನಿಮ್ಮ ಸಹಪಾಠಿಗೆ ಹೇಳ್ರಿ. ದಿನ ಎರಡು ಶೋ ಇರುತ್ತೆ, ನೀವೆಲ್ಲರೂ ಬರಬೇಕು, ಶೋ ನೋಡ್ಬೇಕು, ರಂಗಭೂಮಿಯನ್ನ ಗೆಲ್ಲಿಸಬೇಕು ಅಂತ ಹೇಳ್ತಾ ಈಗ ಕಲಾವಿದರು ಸನ್ಮಾನ ನಡೆಯುತ್ತೆ.
ಮಾಡಿ ಅವನವನು ನಿದ್ದೆ ಹತ್ತಲಾರ್ದಂಗ ಮಾಡ್ಯಾಳ.
ಹಿಂಗೆಲ್ಲ ಒಣಕ್ ಮಾಡ್ಬೇಕಾ ಇದಕ್ಕೆ?
ಅವನೇತಿ ಆ ಬಾಡಿಗೆ ಹಿಡಿದು ಬಾಡಿಗೆ ಮನಿ ಸತ್ಯಗ ಅಳಿಬ್ಯಾಡ.
ಹೌದು ಬೇ, ಹಿಂಗೆ ಆಯ್ತು.
ಹಂಗ.
ಇವ್ರೇನಾದ್ರಲ್ಲ ನಮ್ಮ ಮಾವರು ಶಿವಕುಮಾರ್.
ನಿಂದು ಅಳಿಗಾಡಕೈತಿ. ನಾವು ಒಬ್ಬರದು ಅಂತ ಮಾಡಿದ್ದೆ, ಜೋಡಿ ಮೇಲೆ ಅಳಿಕೆ ಐತೆ ನಿಮ್ಮದು.
ಏನು ಬರ್ಗೆತ್ತಿ ಓ ಮಾರಾಯ.
ಬಡಿ ಬಡಿ ಬಡಿ.
ಇವ್ರು ನಮ್ಮ ಮಾವರು. ಇಲ್ಲಿ ಏನಾದ್ರಲ್ಲ ಇವ್ರ ಮಗಳು ಏನಂತ ಹೇಳಿ ಓ ಮಾರಾಯ, ಇದಕ್ಕೂ ಬೇರೆ ಅಂತ ಹೇಳು.
ಇಲ್ಲ, ಹೆಸರು ನನ್ನ ಮಗಳು.
ಇವ್ರ ಮಗಳು ಒಂದ ವರ್ಷದಾಗ ಒಂದೇ ಸಲಕ ಪಟಕನ ಪುಸುಕನ ಪಸಕನ ಪಾಸ್ ಆಗ್ಬಿಟ್ಟಾರ. ಅದಕ್ಕಾಗಿ ಇದಕ್ಕೆ ಮೆರವಣಿಗೆ ಇಟ್ಕೊಂಡಿವಿ. ಬಂದವರಿಗೆ ಚುಮ್ಮಾರಿ ಬಾಳೆಹಣ್ಣು ತುರುಕೋದೈತಿ, ಕಳಿಸೋದೈತಿ. ಮಾವ
ಮಾವ ಅನ್ಬೇಡ. ಯಾರ ಬರಲಿ ಬಂದು ಕೂಡಲೇ ಅವ್ರ ಬಾಯಾಗ ತುರುಕುದ ಬಾಳೆಹಣ್ಣು ಸುಲಿದೈತೆ, ತುರುಕುದೈತಿ.
ಹಂಗ
ಅದನ್ನ ಮಾಡ. ಹೋಗ್ರಪ್ಪ ಅಂದ್ರೆ ಬೈಕೊಳ್ಳೋದೈತೆ. ಹುಚ್ಚು ನನ್ನ ಮಗನ ಆಟ ಮಾಡು.
ಏ ಶೆಟ್ಟಿ, ಏನ್ ಮಾಡಕತ್ತಿದ್ವಿ ರಸದಾಗ?
ಆ
ಏನ್ ಅಡ್ಸಿ ಆಟ ಇದು?
ಆಟ ಅಲ್ಲಿಂದು ನಮ್ಮದು ಚಟ. ನನ್ನ ಮಗಳದಾಳಲ್ಲ, BA ಪರೀಕ್ಷೆದಾಗ ಒಂದ ವರ್ಷಕ್ಕ ಪಸಕ್ಕನ ಹೋಗಿ ಪುಸುಕ್ಕನ ಪಾಸ್ ಆಗ್ಯಾಳ.
ಹಾ,
ಅದಕ್ಕೆ ನಾವು ಊರಾಗ ಮೆರವಣಿಗೆ ಇಟ್ಕೊಂಡಿವಿ.
ಎದುರಾಗ?
ಊರಾಗ ಮೆರವಣಿಗೆ.
ಓ ಅಂದ್ರೆ ಮಂಜವ,
ನನ್ನ ಕರ್ಮ ಗೌಡ್ರೆ, ಇದು ನನ್ನ ಕರ್ಮ.
ಏನೋ ಶೆಟ್ಟಿ, ನನ್ನ ಕರ್ಮ ಅಂತ ಐತೆ ಅದು.
ಕರ್ಮದ PhD ಮಾಡ್ಯಾಳ, ಕರ್ಮ ಅಂತ.
ಹೋಗ್ಲಿ ಬಿಡು,
ಅನುಭವ ಇರ್ಲಾರ್ದವ್ರ ಜೋಡಿ ಮಾತಾಡ್ತೀನಿ ನಾವು. ಸುಳೆ ಮಗ.
ಹೋಗ್ಲಿ ಬಿಡು. ಮುಂದೆ ಹೋಗಿ ಏನ್ ಓದ್ಬೇಕಂತ ಮಾಡಿ ಈಕಿಗೆ?
ಏನ್ ಅನ್ನಕೇನೈತಿ ಆ ಮುಂದ ಯಾರೇ ಮಾಡೋದೈತಿ.
ಹಾ ಹಾ, ಬೇರೆ ಏನು?
ಅವನವನು ಎಲ್ಲೆಲ್ಲಿ ಬಿ ಕಲಿಸಿ ಡಾಕ್ಟರ್ ಮಾಡ್ತೀನಿ ನಾ.
ಏ ಏ ಶೆಟ್ಟಿ, ನಿನ್ನ ತಲೆಯಾಗ ಬುದ್ಧಿ ಗಿದ್ದಿ ಜನ ಇಟ್ಕೊಂಡಿದ್ದೇನೆ ಏನ್ರಿ?
ಯಾಕ?
ಎಲ್ಲೆಲ್ಲಿ ಕಲ್ತವ್ರು ಯಾರ ಡಾಕ್ಟರ್ ಆಗ ಕೇಳಿದ್ರು?
ಅಂಗನವಾಡಿ ಕಲ್ತಿ
ಎಲ್ಲೆಲ್ಲಿ ಕಲ್ತವ್ರು ಡಾಕ್ಟರ್ ಕೇಳ್ತಾರ.
ಹುಚ್ಚ. ಯಾರು ಆಗ್ಯಾರ ಊರಾಗ? ಎಲ್ಲೆಲ್ಲಿ ಬಿ ಕಲ್ತಾರ ಡಾಕ್ಟರ್ ಆಗ್ಯಾರ? ಆಗಿಲ್ಲ ಹೌದಲ್ಲ? ನಾ ರೆಕಾರ್ಡ್ ಮಾಡವಲ್ಲ.
ಆರಾಧ್ಯ ದೈವ ಶ್ರೀ ಚನ್ನಬಸವ ಸಾತ್ನಲ್ಲಿ ಮತ್ತು ಗ್ರಾಮ ದೇವತೆಯಾದ ದುರ್ಗಾ ಪರಮೇಶ್ವರಿಯಲ್ಲಿ ನಮಸ್ಕಾರ ಮಾಡ್ತಾ, ಇವತ್ತು ನಮ್ಮ ಗಂಗಾವತಿ ನಗರಕ್ಕೆ ಗಂಗಾವತಿಯ ಮಗನೆಂದೇ ಖ್ಯಾತರಾಗಿರ್ತಕ್ಕಂಥ ಸಿದ್ದು ನಾಲಪ್ಪವರು ಬಂದಿದ್ದಾರೆ. ವೀರೇಶ್ವರ ನಾಟ್ಯ ಸಂಘ ನಾಲ್ಕು ಇವರು ಇಲ್ಲಿ ನಾಟಕದ ಕ್ಯಾಂಪ್ ಹಾಕಿದ್ದಾರೆ. ಪ್ರತಿ 2-3 ವರ್ಷದವರು ಬಂದಿರಲಿಲ್ಲ, ಈಗ ಬಂದಿದ್ದಾರೆ. ನಮ್ಮ ಗಂಗಾವತಿ ನಗರದ ನಾಟಕ ಪ್ರೇಮಿಗಳೆಂದೇ ಖ್ಯಾತರಾಗಿರ್ತಕ್ಕಂತಹ ನಮ್ಮ ಹೊಸಳ್ಳಿ ಶಂಕರಗೌಡರು, ರೇವಣಸಿದ್ದಯ್ಯ ತಾತನವರು, ಜೊತೆಗೆ ನಮ್ಮ ಸರ್ವೇಶ್ವರು, ವಿಪಕ್ಷ ಬಂಡವಾಳರು ಎಲ್ಲ ಇದ್ದಾರೆ. ಎಲ್ಲ ನಮ್ಮ ಕಲಾ ಪ್ರೇಕ್ಷಕರಲ್ಲಿ ನನ್ನ ಮನವಿ ಇಷ್ಟೇ, ಗಂಗಾವತಿ ಇಲ್ಲಿ ಬಂದಿರತಕ್ಕಂಥ ಯಾವುದೇ ರಂಗಭೂಮಿಯ ಕಲಾವಿದರನ್ನ, ಬೇರೆ ಬೇರೆ ಕ್ಷೇತ್ರದ ಕಲಾವಿದರನ್ನ ಎಂದಿಗೂ ಅವರಿಗೆ ನ್ಯಾಯವನ್ನೇ ಕೊಟ್ಟಿದೆ. ಅವರ ಹೊಟ್ಟೆಯನ್ನು ತುಂಬಿಸ್ತಕ್ಕಂಥ ಕೆಲಸ ಮಾಡಿದೆ. ಅವರ ಕೀರ್ತಿಯನ್ನು ಬೆಳೆಸ್ತಕ್ಕಂಥ ಕೆಲಸವನ್ನ ಗಂಗಾವತಿ ನಗರದ ಎಲ್ಲ ಮಹನೀಯರು ಮಾಡಿದ್ದಾರೆ. ಅದರಂತೆ ಇವತ್ತು ಸಿದ್ದು ನಾಲತವಾಡ ಇಲ್ಲಿ ಕ್ಯಾಂಪ್ ಹಾಕಿದ್ದಾರೆ. ಅವರ ನಾಟಕ ಪ್ರದರ್ಶನ ನಡೀತಾ ಇದೆ. ಅವರಿಗೆ ನಾವೆಲ್ಲರೂ ಸಹಕಾರ ಕೊಡೋಣ, ಎಲ್ಲ ರೀತಿಯ ಪ್ರೋತ್ಸಾಹವನ್ನು ಮಾಡ್ತಾ ಈ ರಂಗಭೂಮಿ ಉಳಿಬೇಕು. ರಂಗಭೂಮಿಯಲ್ಲೇ ನಮ್ಮ ಸಾಹಿತ್ಯ, ಲಲಿತ ಕಲೆ ಎಲ್ಲ ಇದೆ, ಜೀವಂತ ಕಲೆ ರಂಗಭೂಮಿ. ಅದರಂತೆ ಈ ಕಾರ್ಯಕ್ರಮದಲ್ಲಿ ಇವತ್ತು ಈ ಇಬ್ಬರು ಕಲಾವಿದರನ್ನ ನಮ್ಮ ತಾಳಿಕೋಟೆಯ ಬಸವರಾಜ್ ಅವರು, ಅದೇ ಬಸವರಾಜ್ ಪಂಚಕಲ್ ಕವಿಗಳು, ಅವರು ನಾಟಕ ಅನೇಕ ನಾಟಕಗಳು ಬರೆದಿದ್ದಾರೆ, ನಾನು ಓದಿದ್ದೀನಿ. ಅಂಥವ್ರು ನಮ್ಮ ಊರಲ್ಲಿ ಇವತ್ತು ಪಾತ್ರ ಮಾಡಿ ಬಂದಿದ್ದಾರೆ. ನಮಗೆಲ್ಲರಿಗೂ ಹೆಮ್ಮೆ. ಅವ್ರನ್ನ ಕರೆಸಿರ್ತಕ್ಕಂಥ ನಮ್ಮ ಈ ವೀರೇಶ್ವರ ನಾಟಕ ಸಂಘದ ಸಿದ್ದು ನಾಲ್ಕೂರವರು ರಾಜ್ಯೋತ್ಸವ ಅವಾರ್ಡ್ ಸೇರಿದಂತೆ ಅನೇಕ ರಂಗಭೂಮಿಯ ಪ್ರಶಸ್ತಿಗಳು ಅವರು ದೊರೆತಿವೆ. ನಮಗೆಲ್ಲರಿಗೂ ಹೆಮ್ಮೆ. ಅವರನ್ನ ನಮ್ಮ ಈ ಒಂದು ಶ್ರೀ ಚನ್ನಬಸವ ಸ್ವಾಮಿ ಕಲಾಮಂದಿರದ ಮುಖ್ಯಸ್ಥರಾಗಿರ್ತಕ್ಕಂಥ, ಕಮಿಟಿಯ ಮುಖ್ಯಸ್ಥರಾಗಿರ್ತಕ್ಕಂಥ ನಮ್ಮ ರಂಗಭೂಮಿಯ ಹೃದಯಗಳು ಹೊಸಳ್ಳಿ ಶಂಕರಗೌಡರು ಅವರು ಮತ್ತು ನಮ್ಮ ರೇವಣಸಿದ್ದಯ್ಯ ತಾತ ಮತ್ತು ನಮ್ಮ ಸರ್ವೇಶ್ ಅವರು, ವೇದಿಕೆ ಮೇಲೆ ಎಲ್ಲರೂ ನಮ್ಮ ರೇಣುಕಗೌಡ ಎಲ್ಲರೂ ಕೂಡಿ ಅವರಿಗೆ ಸನ್ಮಾನ ಮಾಡಬೇಕು. ಜೊತೆಗೆ ಜೊತೆಗೆ ಒಂದು ನಿಮಿಷ ರೇವಣಸಿದ್ದ ಒಂದೇ ಒಂದು ನಿಮಿಷದಲ್ಲಿ ಈ ರಂಗಭೂಮಿ ಬಗ್ಗೆ ಮಾತಾಡಬೇಕು, ಕೆಲವರ ಬಗ್ಗೆ ಮಾತಾಡಬೇಕು.
ಅದನ್ನ ಭಕ್ತಿಯಿಂದ ಸಮರ್ಪಣೆ ಮಾಡ್ತಾ ಇವತ್ತಿನ ದಿವಸ ಸಂತೋಷದ ದಿನ, ಸಡಗರದ ದಿನ, ವೈಭವದ ದಿನ. ಯಾಕಂದ್ರೆ ನಮ್ಮೆಲ್ಲರ ಆತ್ಮೀಯರಾಗಿರ್ತಕ್ಕಂಥ ಸಿದ್ದು ನಾಲತವಾಡರು ಬಂದು ಕಲಾ ಸೇವೆಯನ್ನು ಮಾಡಲಿಕ್ಕೆ ಉತ್ತಮೋತ್ತಮ ಕಲಾ ತಂಡವನ್ನು ಕರ್ಕೊಂಡ್ಬಂದು ಒಳ್ಳೆ ಹೆಸರಾಂತ ನಾಟಕ ಕವಿಗಳು ಬಸವರಾಜ್ ಪಂಚಗಲ್ ಕವಿಗಳು ಅಂತ ತಮ್ಮ ಜೀವನವನ್ನೇ ಇದಕ್ಕೆ ಮುಡುಪಾಗಿಟ್ಟಂಥವ್ರು ನಮ್ಮ ಸ್ವಪ್ನ ಮೇಡಮ್ನವರು. ಇನ್ನೂ ಅನೇಕ ಒಳ್ಳೆ ಕ್ಯಾಶಿಯೋ, ಸಂಗೀತ ಬಳಗ, ನಟ ನಟಿಯರು ಈ ಎಲ್ಲ ಬಳಗವನ್ನು ಕಟ್ಟಿಕೊಂಡು ಬಂದು ನೂರಾರು ಕಷ್ಟಗಳನ್ನು, ನೂರಾರು ನೋವುಗಳನ್ನು ತಾನು ನುಂಗಿ ಇವತ್ತು ನನ್ನೂರು, ನನ್ನ ಗ್ರಾಮ, ನನ್ನ ಪಟ್ಟಣ ಗಂಗಾವತಿ ಅಂತ ಅಭಿಮಾನದಿಂದ ಬಂದಂಥ ಆತನಿಗೆ ನಾವೆಲ್ಲ ತಾಯಿ ಹೃದಯದಿಂದ ಸಹಾಯ ಸಹಕಾರ ತನು ಮನ ಏನೆಲ್ಲವನ್ನ ಆಶೀರ್ವಾದ ಮಾಡಿ ಧನ ಸಹಾಯ ಮಾಡಿ ಕೃತಾರ್ಥರಾಗಬೇಕಂತ ಹೇಳ್ತಾ ನಮ್ಮ ಈ ಒಂದು ವೇದಿಕೆಯಲ್ಲಿ ಒಂದು ನಾಳೆ ಪ್ರಚಾರ ಸಿಗಬೇಕಾದ್ರೆ ಗೌಡ್ರೆ, ಇದರಂತೆ ಒಂದು ಕಲಾವಿದರ ಸನ್ಮಾನ ಕಾರ್ಯಕ್ರಮ ನಾವು ಮಾಡಿದ್ರೆ ಮಾತ್ರ ಇಡೀ ಎಲ್ಲ ಪತ್ರಿಕೆಗಳಲ್ಲಿ ಬರುತ್ತೆ ಅಂತ ಹೇಳಿ ನಮ್ಮ ಪತ್ರಿಕಾ ರಂಗದ ಆ ಒಂದು ಮುಖ್ಯಸ್ಥರಾಗಿ ಕರ್ನಾಟಕ ರಾಜ್ಯದ ಒಂದು ಪತ್ರಿಕಾ ಮಾಧ್ಯಮದ ಸದಸ್ಯರಾಗಿರುವಂಥ ನಮ್ಮ ಲಿಂಗರಾಜ್ ನಿಂಗೋಜಿಯವರು ಹಾಗೂ ಈ ಊರಿನಲ್ಲಿ ಒಂದು ರಂಗಭೂಮಿ ಆಗಬೇಕಾದ್ರೆ ಅದು ಹುಡುಗಾಟಲ್ಲ, ಮಾತಾಡೋದು ಬಹಳ ಸುಲಭ, ಮಾತಾಡಿ ಹೋಗಿಬಿಡ್ತೀವಿ. ಚಪ್ಪೇನು ಕಾದು ಚಪ್ಪಿ ಚೂಪಿಸ್ತಾ ಅಂತ ಹೇಳಿ ಮಾಡಿ ರಂಗಭೂಮಿಯನ್ನು ಕಟ್ಟಿಸಿ ಸಾಧನೆ ತೋರಿದಂತ ನನ್ನ ಗೆಳೆಯ ಶಂಕರಗೌಡರಿಗೂ ಮತ್ತು ಇದರ ಜೊತೆಗೆ ನಮ್ಮೂರಿನಲ್ಲಿ ಶಾಂತಿ ಮೂರ್ತಿಗಳಾಗಿ ಮಂತ್ರಿಗಳಾದವರು, ಯಾವುದೇ ಜಗಳ ಇಲ್ಲ, ಜಂಟಿ ಇಲ್ಲ, ಯಾವುದೇ ದೊಂಗೆಗೆ ಪ್ರೋತ್ಸಾಹ ಕೊಡದಂತೆ ಎಲ್ಲ ಸರ್ವ ಸಮಾಜದವರನ್ನ ಪ್ರೀತಿಯಿಂದ ಕಂಡಂತ ನಮ್ಮ ಸಹೋದರ ಮಲ್ಲಿಕಾರ್ಜುನ್ ನಾಗಪ್ಪನವರು ಮಾನಸಗೊಂಡ ಸರ್ವೇಶ್ ಅವರ ಚಿರಂಜೀವಿಗಳಿಗೂ ಕೂಡ ಶರಣುಗಳನ್ನ ಜೋರಾದ ಚಪ್ಪಳೆಯನ್ನು ಹೇಳ್ತಾ, ಅದರಂತೆ ನಮ್ಮ ರೇಣುಕನಗೌಡರು ಅವರು ಕೂಡ ಮಾಜಿ ಅಧ್ಯಕ್ಷರು ಗಣಪರು, ಇವರು ಕೂಡ ಇನ್ನೂ ಅನೇಕ ಜನ ನಮ್ಮ ಸ್ವಾಮೀಜಿಯವರು ಎಲ್ಲಿ ಸಿದ್ದೂರಲ್ಲಿ ಒತ್ತಾಡೋದ್ರಿಂದ ಅಲ್ಲಿ ಹೋಗಿ ಬರ್ತಾರೆ. ಇವರೆಲ್ಲ ಇನ್ನೂ ಅನೇಕ ಮಾತಾಡೋದು ಬಹಳ ಐತೆ ನಮ್ಮೆಲ್ಲರಿಗಿಂತ.
ಇಲ್ಲಿದ್ದೀರಿ, ಮಾತಾಡೋದು ಸೂಕ್ತ ಅಲ್ಲ ಅಂತ ನನಗೆ ಅನ್ಸುತ್ತೆ. ಆದರೂ ನಮ್ಮನ್ನು ವೇದಿಕೆ ಮೇಲೆ ಗೌರವಿಸಿದ್ದಕ್ಕಾಗಿ ಅವರ ತಂಡಕ್ಕೆ ಎಲ್ರಿಗೂ, ಶಂಕರಗೌಡರ ತಂಡಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿದ್ರ ಜೊತೆಗೆ ಈ ಜೀವಂತ ಕಲೆ ಉಳಿಬೇಕು, ಜೀವಂತ ಕಲಾವಿದರು ಬದುಕಬೇಕು ಅಂದ್ರೆ ಅದಕ್ಕೆಲ್ಲ ಅಭಿಮಾನಿ ದೇವರುಗಳು ಹೆಚ್ಚಾನ ಹೆಚ್ಚು ಬಂದು ನಾಟಕ ನೋಡಿ ತುಂಬ ಹೃದಯದ ಸಹಕಾರ ನೀಡಿದರೆ ಮಾತ್ರ ನಮ್ಮಂತ ಕಲಾವಿದರು ಬದುಕಲಿಕ್ಕೆ ಸಾಧ್ಯ. ದಯವಿಟ್ಟು ಪ್ರಚಾರ ಕಾರ್ಯದಲ್ಲಿ ಸಹಕರಿಸಿ ಈ ಜೀವಂತ ಕಲೆಯನ್ನು, ಜೀವಂತ ಕಲಾವಿದರನ್ನು ಉಳಿಸಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸೋದ್ರ ಮೂಲಕ ಧನ್ಯವಾದ.
ಏನ್ ಹೇಳ್ಬೇಕನ್ನೋದೇ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಗಂಗಾವತಿಯ ಪ್ರತಿಯೊಬ್ಬರು ಮನೆ ಮಗಳು ನಾನು ಆಲ್ರೆಡಿ ಆಗ್ಬಿಟ್ಟಿದ್ದೇನೆ. ಇದಕ್ಕೆಲ್ಲ ನೀವೇ ಪ್ರೋತ್ಸಾಹ ಮಾಡಿ ನಮ್ಮನ್ನು ಈ ಮಟ್ಟಕ್ಕೆ ತಂದಿದ್ದೀರಾ. ಹಿಂದೆ ಮತ್ತೆ ಇದೇ ಈ ವೀರೇಶ್ವರ ನಾಟಕ ಸಂಘ ತಗೊಂಡ್ಕೊಂಡು ಬಂದಿದ್ವಿ ಗಂಗಾವತಿಗೆ, ಈಗ ಮತ್ತೆ ಬಂದಿದ್ದೇವೆ. ನಿಮ್ಮ ಪ್ರೋತ್ಸಾಹ, ಆಶೀರ್ವಾದ, ನಿಮ್ಮ ಪ್ರಚಾರ ಸದಾ ನಮ್ಮೊಂದಿಗೆ ಇದ್ದೇ ಇರುತ್ತೆ. ಹಾಗೆ ನೀವು ಪ್ರಚಾರ ಮಾಡೋದ್ರಲ್ಲಿ ನೀವು ಕೈ ಎತ್ತೀರ ಅನ್ನೋದು ನನ್ನ ನಂಬಿಕೆ ಇದೆ. ಭತ್ತದ ನಾಡಿನ ಅನ್ನವನ್ನು ತಿಂದ ಈ ನಿಮ್ಮ ಮನೆ ಮಗಳು ಸ್ವಪ್ನ ಬಿಜಾಪುರ ಕಡೆಯಿಂದ ನಿಮಗೆ ನಮಸ್ಕಾರಗಳು. ಅದೇ ರೀತಿ ದಯವಿಟ್ಟು ಈ ತಂಡಕ್ಕೆ ಬಂದು ವೀರೇಶ್ವರ ನಾಟಕ ಸಂಘಕ್ಕೆ ಮಾಲಕರಿಗಾಗಿ, ಸಂಚಾಲಕರಿಗೆ ತಮ್ಮ ಸ್ವಹೃದಯದಿಂದ ಶರಣೇಗೌಡರಾಗಿರ್ಬೋದು, ತಾತನವರಾಗಿರ್ಬೋದು, ಕೆಲವೊಬ್ಬರು ವ್ಯಕ್ತಿಗಳ ಹೆಸರು ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸಿ. ಅವರೆಲ್ಲರೂ ಮುಖಾಂತರವಾಗಿ ಇವತ್ತು ಪಂಚಕಲ್ ಬಸವರಾಜ್ ಅವರಿಗೆ ಸನ್ಮಾನ ಹಾಗೂ ಸಿದ್ದು ನಲವತ್ತವರಿಗೆ ಸನ್ಮಾನ ಮಾಡಿದ್ರು. ಈ ಪ್ರೋತ್ಸಾಹ ಕೊನೋ ಉಸಿರು ಇರೋವರೆಗೂ ಪ್ರತಿಯೊಬ್ಬ ಯಾರೇ ಕಲಾವಿದರು ಬಂದ್ರು ಈ ಪ್ರೋತ್ಸಾಹ ಅವರು ಯಾವಾಗಲೂ ಮಾಡ್ತಾನೆ ಬಂದಿದ್ದಾರೆ. ಅದೇ ರೀತಿ ಪ್ರೀತಿ ವಿಶ್ವಾಸ ನೀವು ತೋರಿಸ್ತೀರಂತ ನಂಬಿ ಮತ್ತೆ ಈ ಗಂಗಾವತಿ ಕಾಲಿಟ್ಟಿದ್ದೇವೆ. ನಮ್ಮನ್ನ ಬೆಳೆಸೋದು ಉಳಿಸೋದು ನಿಮ್ಮ ಕೈಯಲ್ಲಿದೆ. ಧನ್ಯವಾದಗಳು.
ಯಾಕಂದ್ರೆ ನಾವು ಬಂದಾಗೊಮ್ಮೆ ಏನಿರಿ ಗೌಡರು ನಮಗೆ ಅಂತ ಕೊಟ್ಟರೆ ಅಂದಾಗ, ಸೀತಾ ನೀ ಎಷ್ಟು ದಿನ ಮಾಡ್ಕೊಂತಿ ಮಾಡ್ಕೋಪ್ಪ, ಬೇಡ ಅನ್ನಂಗಿಲ್ಲ ಅಂತ ಅವರು ಒಂದು ಹೆಚ್ಚಿನ ರೀತಿಯಿಂದ ನಮಗೆ ಪ್ರೋತ್ಸಾಹ ಮಾಡಿದ್ದಾರೆ. ನಿಜವಾಗಲೂ ಅಂತಂದ್ರೆ ನಮಗೆ ಒಂದು ಏನಪ್ಪ ಅಂದ್ರೆ, ನಾನಂತೂ ಈ ಊರಿಗೆ ಭಾಳ ಹಳವ. ಸುಮಾರು ದಿನಗಳಿಂದಲೂ ಇಲ್ಲಿಗೆ ಬರ್ತಾ ಇದ್ದೀನಿ. ಕಿವುಡು ಮಾಡಿದ ಕಿತಾಪತಿ ನಾಟಕಕ್ಕೆ ಯಾವಾಗಲೂ ಬಂದು ಪಾತ್ರ ಮಾಡಿದ್ದೀನಿ. ಅದು ಮಾಡಬೇಕಾದ್ರೆ ನಾನು ನಿಜವಾಗಲೂ ಕರ್ನಾಟಕದಲ್ಲಿ ಇವತ್ತಿನ ದಿವಸ ಯಾವುದೇ ಊರಿಗೆ ಹೋದರೂ ಎರಡು ಊರನ್ನು ನೆನೆಸ್ತೀನಿ ನಾನು. ಒಂದು ಗಂಗಾವತಿ, ಒಂದು ಮುದೇನೂರು ಅಂತೇಳಿ. ನನ್ನ ಸ್ವಂತ ಊರು ಅಂತಂದರೆ ಅದೇ ಒಂದು ಹೆಚ್ಚಿನ ನಿಜವಾಗಲೂ ನಮ್ಮೂರು ನನಗೆ ಪರಿಚಯ ಇಲ್ಲ, ಇಲ್ಲಿ ಒಂದು ಹೆಚ್ಚಿನ ರೀತಿಯಿಂದ ಪರಿಚಯ. ಇದೆಲ್ಲ ಆಗಬೇಕಾದ್ರೆ ತಮ್ಮೆಲ್ಲರ ಆಶೀರ್ವಾದ ಅಂತ ನಾನು ಕೇಳ್ಕೊತೀನಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ.